ಆಸ್ಪತ್ರೆ ಒಳಗಡೆ ಆವರಣದಲ್ಲಿ ಕಸ ಕಂಡು ಬಂದಿದ್ದು ತ್ಯಾಜ್ಯ ವಿಲೇವಾರಿ ಮಾಡಿ ಶುಚಿತ್ವ ಮಾಡಿಕೊಂಡಿಲ್ಲ. ಆಸ್ಪತ್ರೆ ಪುರುಷ ಮತ್ತು ಸ್ವಚ್ಛ ಸ್ವಚ್ಛತೆ ಕಾಪಾಡಿಲ್ಲ. ಆ, ಸ್ತ್ರೀಯರ ಶಸ್ತ್ರಚಿಕಿತ್ಸಾ ಘಟಕದಲ್ಲಿ ಆ, ಏನು ಇಂಜೆಕ್ಷನ್ ಎಂಬ ಚುಚ್ಚುಮದ್ದು ಇಪ್ಪತ್ತೈದು ಮುಕ್ತಾಯ ಜನವರಿಯಲ್ಲೇ ಅದು ಹೋಗ್ಬಿಟ್ಟಿದೆ, ಸತ್ತೋಗಿರೋದು, ಎಕ್ಸ್ಪೈರಿ ಡ್ರಗ್.
Yes sir.
ಹಾ, ಏನ್ ಮಾಡಿದಿರಿ?
Sir ಸರ್ ಇಪ್ಪತ್ತ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಇದಕ್ಕೆ ಎಲ್ಲ ಇದರ ಆನ್ಸರ್ಸ್ ಎಲ್ಲ ತಮಗೆ ಸಬ್ಮಿಟ್ ಮಾಡಿದ್ದೀವಿ ಸರ್.
ಹಾ.
ಸರ್, ಅದರಲ್ಲಿ ಫಸ್ಟ್ ಇದಕ್ಕೆ ಸರ್ ಸ್ವಚ್ಛತೆ ಬಗ್ಗೆ ಆಲ್ರೆಡಿ ನಾವು ಆ, ನಮ್ಮ ಇವರು ಗ್ರೇಡ್ ಒನ್ ಇದ್ದಾರೆ ಸರ್.
ಅಲ್ಲಿ ಏನ್ ಹಾಕಿದಿರಿ ಬೋರ್ಡು?
ಗ್ರೇಡ್ ಒನ್.
ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಗರ್ಭಿಣಿಯರಿಗೆ ಡೆಲಿವರಿ ಮಾಡಲು ನರ್ಸುಗಳು ಸಿಬ್ಬಂದಿಗಳು ಸಾರ್ವಜನಿಕರು ಹಣ ಒತ್ತಾಯ ಮಾಡ್ತಾರೆ ಅಂತ ಬೋರ್ಡ್ ಹಾಕಿದ್ದೀರಾ? ಯಾರು ಕೊಡಬಾರ್ದು ಏನು ಅಂತ.
ಹೌದು, ಹಾಕಿದ್ದೀವಿ ಸರ್. ಮತ್ತೆ ತಮ್ಮ ಲೋಕಾಯುಕ್ತ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮಾಡಿದ್ದೀವಿ ಸರ್.
ಹಾ.
ಸೊ ಯಾರಾದರೂ ಹಣ ಕೇಳಿದ್ರೆ ಕಂಪ್ಲೇಂಟ್ ಮಾಡಿ ಅಂತ. ಸೊ ಅಲ್ಲಿ ಅವ್ರಿಗೆ ಇರುವಂಥ ಎಲ್ಲ ಸ್ಟಾಫ್ಗೂ ನೋಟಿಸ್ ಕೊಟ್ಟು ಅಲ್ಲಿ ಆ- ಯಾವುದೇ ರೀತಿ ಹಣ ಪಡಿಬಾರ್ದು ಅಂತ ಹೇಳಿ ಎಲ್ಲ ಇದು ಮಾಡಿದ್ದೀವಿ ಸರ್. ಮತ್ತೆ ಅವ್ರು ಯಾರು ನಾವು ಹಣ ಪಡೆದಿರೋದ್ರಿಂದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್. ಮತ್ತೆ ಸರ್, ಈಗ ಪ್ರತಿ ಮೂರು ತಿಂಗಳಿಗೊಮ್ಮೆ ಅಲ್ಲಿ ಇರುವಂಥ ಎಲ್ಲ ಸ್ಟಾಫ್ನ ಚೇಂಜ್ ಮಾಡ್ತಾ ಇದ್ದೀವಿ ಸರ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಡಿ ಎಚ್ ಅವ್ರು ಎಲ್ಲಿದ್ದಾರೆ?
ಇಲ್ಲೇ ಇದ್ದಾರೆ ಸರ್.
ಎಸ್ ಸರ್, ನಮಸ್ತೆ ಸರ್.
ಎಲ್ಲಿ ರಿಪೋರ್ಟ್ ಕಳ್ಸಿಲ್ಲ ನೀವು ಡಿ ಎಚ್ ಒಗಳೇ?
ಸರ್, ಕಳ್ಸಿದ್ದೀನಿ ಸರ್. ಇದ್ರದ್ದು ನಮಗೆ ಬರ್ತಾ ಇತ್ತು ಸರ್ ಅವ್ರನ್ನ.
ಏನ್ ಪ್ರಾಬ್ಲಮ್ ಇಲ್ಲ ಡಾಕ್ಟ್ರೆ?
ಸರ್, ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ತಾ ಇದೀವಿ ಸರ್.
ಅಲ್ಲ, ಜನಗಳಿಗೆ ನಿಮ್ಮ ಇನ್ಸ್ಟ್ರಕ್ಷನ್ ಕೊಡಿ.
ಹಾಂ ಸರ್.
ಆಚೆ ಯಾವುದೇ ಕಾರಣಕ್ಕೆ ನಮ್ಮ ಡಿ ಎಚ್ ಒ ಕೊಟ್ಟಿದ್ದಾರೆ.
ಕೊಟ್ಟಿದ್ದೀನಿ ಸರ್, ಲೆಟರ್ ಕೊಟ್ಟು
ಕೊಟ್ಟಿದ್ದೇವೆ ಕೊಟ್ಟಿದೆ ಸರ್.
ಕಟ್ಲರು ಆಚೆ ಯಾವುದೇ ಕಾರಣಕ್ಕೆ ಜನಗಳಿಗೆ ಆಚೆ ತಗೊಳಂಗಿಲ್ಲ.
ಕೊಡ್ತೀನಿ, ಕೊಟ್ಟಿದ್ದೀನಿ ಸರ್.
ಇಲ್ಲ ಸರ್, ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಆಚೆ ಚೀಟಿ ಬರ್ಕೊಡಂಗಿಲ್ಲ,
ಇಲ್ಲ ಸರ್, ಬರ್ಕೊಡಲ್ಲ ಸರ್.
ಬರ್ಕೊಡಂಗಿಲ್ಲ ಸರ್.
ಅಲ್ಲೇ ಕೊಡ್ಬೇಕು ನೀವು.
ಹೌದು ಸರ್.
ಆಮೇಲೆ ಬಂದವ್ರನ್ನ ಪ್ರೀತಿಯಿಂದ ಟ್ರೀಟ್ ಮಾಡಿ ಸರ್.
ಸರ್, ಮಾಡ್ತಾ ಇದ್ದೀವಿ ಸರ್.
ಒಂದು ಕಾಲದಲ್ಲಿ ಕೆಲಸ ಎಸ್ ಎನ್ ಹಾಸ್ಪಿಟಲ್ ಎಂತ ಫೇಮಸ್ ಗೊತ್ತಾ ಸರ್? ಎಂಬತ್ತೆರಡರಲ್ಲಿ ನಾನು ಇಲ್ಲೇ ಇದ್ದೆ ಸರ್, ಕೋಲಾರಲ್ಲಿ ಓದ್ತಾ ಇದ್ದೆ. ನನ್ನ ತಮ್ಮನೂ ಎಸ್ ಎನ್ ಹಾಸ್ಪಿಟಲ್ ಸೇರಿಸಿದ್ದೆ ಸರ್. ಆ ಕಾಲದಲ್ಲಿ ಎಷ್ಟು ಫೇಮಸ್ ಗೊತ್ತಾ? ಇವಾಗ ಯಾಕೆ ಇವಾಗ ಎಂಕರೇಜಿಂಗ್ ಪ್ರೈವೇಟ್ ಹಾಸ್ಪಿಟಲ್ಸ್ ಜಾಸ್ತಿ ಇದೆ ಇಲ್ಲಿ? ಪ್ರೈವೇಟ್ ಇದೆಯಾ?
ಇದೆ ಸರ್.
ಅದಕ್ಕೆ ಎಂಕರೇಜ್ ಮಾಡಿ ನೀವು ಸರಿಯಾಗಿ ಮಾಡೋ ಅಲ್ಲಿ ಹೋಗ್ತಾರೆ ಜನರು, ತೊಂದರೆ ಆಗುತ್ತೆ ಡಾಕ್ಟ್ರೆ.
ಇಲ್ಲ ಸರ್, ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ sir.
You should monitor. ನೀವು D H ಅವಾಗ ಅವಾಗ ನುಗ್ಗಬೇಕು,
Yes sir.
ವಿಸಿಟ್ ಮಾಡ್ತೇನೆ ಸರ್.
ವಿಸಿಟ್ ಬುಕ್ ಸೈನ್ ಹಾಕ್ಬೇಕು, ತಿಂಗಳು ತಿಂಗಳು ಹೋಗ್ಬೇಕು.
ಮಾಡಿ ಮಾಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಬರೀ ಕೋಲಾರ ಮಾತ್ರ ಅಲ್ಲ, ಎಲ್ಲ ಕಡೆ ನುಗ್ಬೇಕು ಸರ್.
ಎಸ್ ಸರ್, ಹೋಗ್ತಾ ಇದ್ದೀನಿ ಸರ್.
ಫೇಕ್ ಡಾಕ್ಟರ್ಸ್ ಎಷ್ಟಿದ್ದಾರೆ ಕೋಲಾರಲ್ಲಿ?
ಸರ್, ಎಲ್ಲ ಕ್ಲೋಸ್ ಮಾಡಿದೆ ಸರ್, ನೂರ ಐವತ್ತು ಜನಕ್ಕೆ.
ಹಾ, ಬಂಗಾರಪೇಟೆ ಇಲ್ಲಿ ಇದ್ದಂಗೆ ಇಲ್ಲೂ ಮಾಡ್ಸಿ ಒಂದು. ಎಷ್ಟು ಎಷ್ಟು ಜನ ಡಾಕ್ಟರ್ ಇದ್ದಾರೆ
ಸರ್, ಇಲ್ಲಿ ಎಲ್ಲ ಕಡೆ ನಾನು ಆ ರಿಪೋರ್ಟ್ ತಗೊಂಡಿದ್ದೀನಿ, ವಿಸಿಟ್.
ಅಲ್ಲಿ? ಎಷ್ಟು ಜನ ಡಾಕ್ಟರ್ ಇದ್ದಾರೆ ಅಲ್ಲಿ?
ಎಲ್ಲಿ ಸರ್? ಎಸ್
ಕೋಲಾರ
ಸರ್, ಹೆಡ್ ಕ್ವಾರ್ಟರ್ಲಿ ನಮ್ಮ ಎಸ್ ಎನ್ ಆಸ್ಪತ್ರೆಯಲ್ಲಿ ಪರ್ಮನೆಂಟ್ ಡಾಕ್ಟರ್ ಮೂವತ್ತ ಏಳು ಜನ ಇದ್ದಾರೆ ಸರ್.
ಎಲ್ಲ ಇಲ್ಲೇ ಇದಾರ ಹೆಡ್ ಕ್ವಾರ್ಟರ್ ಇಲ್ಲ ಬೆಂಗಳೂರ?
ಸರ್ ಸರ್ ಮೂವತ್ತೇಳು ಜನರಲ್ಲಿ ಆ, ಇಪ್ಪತ್ತೆಂಟು ಜನ ಇಲ್ಲೇ ಹೆಡ್ ಕ್ವಾರ್ಟರ್ ಸ್ಟೇ ಮಾಡ್ತಾರೆ ಸರ್.
ಮಿಕ್ಕವರು?
ಇನ್ನು ಉಳಿದವರು ಟ್ರಾವೆಲ್ ಮಾಡ್ತಾರೆ ಸರ್. ಅವರು ನೋಟಿಸ್ ಕೊಟ್ಟಿದ್ದೀನಿ ಸರ್.
ನೋ ಸರ್, ಎಲ್ಲ ಇಲ್ಲೇ ಇರಬೇಕು ಸರ್.
Yes sir.
Mulbagal ಮತ್ತು Srinivaspur ಎರಡು ಇದಾವೆ ಸರ್.
ಮುಳಬಾಗಿಲು, ಶ್ರೀನಿವಾಸಪುರ, ಬಂಗಾರ ಬಂಗಾರಪೇಟೆ ಚೆನ್ನಾಗಾಯ್ತು.
ಬಂಗಾರಪೇಟೆ ಆಯ್ತು ಸರ್. ಈಗ ಮುಳಬಾಗಿಲು ಮತ್ತು ಶ್ರೀನಿವಾಸಪುರದಲ್ಲಿ, ಮಾಲೂರಲ್ಲಿ ಒಂದು ಸ್ವಲ್ಪ ಇಶ್ಯೂ ಇದೆ ಸರ್, ಅವ್ರು ಮಾಡ್ತಾ ಇದ್ದಾರೆ.
ಶ್ರೀನಿವಾಸಪುರ, ಮಾಲೂರು, ಕೆ ಜಿ ಎಫ್ ಇಲ್ಲ ರೂಪ ಇದಾರಲ್ಲ.
ಕೆ ಕೆ ಜಿ ಎಫ್ ಅಲ್ಲೂ ಇದ್ದಾರೆ ಸರ್. ಆಕ್ಚುಲಿ ಎಲ್ಲ ಕಡೆನೂ ಹೆಡ್ ಕ್ವಾರ್ಟರ್ಸ್ ಇದ್ದಾರೆ ಸರ್.
ಹಾ, ಎಲ್ಲ ಇರಬೇಕು ಸರ್.
ಮಾ ಮುಳುಪ ಮಾಲೂರಲ್ಲಿ ಮಾತ್ರ ಒಂದು ಮೂರು ಜನ.
ನಮ್ಮ ಡಿ ಸಿ ಸಾಹೇಬರು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ, ಎಲ್ಲ ಹೆಡ್ ಕ್ವಾರ್ಟರ್ ಇರಬೇಕು ಅಂತ.
ಎಸ್ ಸರ್.
ಗೌರ್ಮೆಂಟ್ ಸರ್ಕ್ಯುಲರ್ ಇದೆ, ನಮ್ಮ ಪ್ರಾವಿಷನ್ ಇದೆ.
ಹೌದು ಸರ್.
ಪಂಚಾಯತ್ ಹಾಕಿ ನಿಮ್ಗೆ ಅವತ್ತು ಹೇಳಿದ್ದೀನಿ ನಾನು.
ಹೌದು ಹೌದು ಸರ್.
You implement, ನಾನಿದ್ದೀನಿ, ಬಿಡಬೇಡಿ ನೀವು.
ಎಸ್ ಸರ್.
ಕೋಲಾರ ಡಿಸ್ಟ್ರಿಕ್ಟ್ ಎಲ್ಲ ಡಾಕ್ಟ್ರು ಇರಬೇಕು, ಆ ಹೆಡ್ ಕ್ವಾರ್ಟರ್ ಇರಬೇಕು.
Yes sir.